What rubbish you talk, what rubbish. ಹಿಂಗೆ ರಿಪೋರ್ಟ್ ಕೊಡ್ತೀರಾ ನೀವು ಮೇಲಕ್ಕೆ? ಮೋಸ್ಟ್ಲಿ ಅದಕ್ಕೆ ಅವರೆಲ್ಲ ಹಿಂಗ ಆಗ್ತಾ ಇದೆ ಅಂತ ಏನೇನೋ ಸುಮ್ನೆ ಓದ್ತಾ ಇರ್ತದೆ. ಅಲ್ಲಿ ಏನು ದೇಶದಲ್ಲಿ ಓದಿದ್ದೇ ಓದಿದ್ದು. ಒಂದ್ ಬೈಪಾಸ್ ಲ್ಯಾಂಡ್ ಅಕ್ವಿಸಿಷನ್ ಕ್ಲಿಯರ್ ಆಗಿರೋ ಪೋರ್ಷನ್, ಒಂದ್ ಮರ, ಒಂದ್ ಮರಕ್ ಮುನ್ನೂರು ಮೀಟರ್ ಬಿಟ್ಬಿಡಿ.
ಅಷ್ಟೇ.
ಎರಡು R U B R O B ಎರಡಕ್ಕೂ ಸೇರಿ ಒಂದ್ ಕಿಲೋಮೀಟರ್ ಬಿಟ್ಬಿಡಿ. ಇನ್ ಒಂಬತ್ ಕಿಲೋಮೀಟರ್ ಕಂಪ್ಲೀಟ್ ಮಾಡಕ್ ಏನ್ ಕಷ್ಟ ನಿಮ್ಗೆ?
ಇಲ್ಲ ಸರ್, ಎವ್ರಿ ರಿವ್ಯೂ ಅಲ್ಲಿ ಅವ್ರು ಒಂದೇ ಹೇಳುದು ಸರ್, ಮರ ಇದೆ, ಅದಕ್ಕೆ ನಾವು ಕಂಪ್ಲೀಟ್ ಮಾಡಕ್ ಅದು ಎವ್ರಿ ಗೌರ್ಮೆಂಟಿಗೆ ಅದೇ ಸಬ್ಮಿಟ್ ಮಾಡ್ತಾ ಇದ್ದಾರೆ ಸರ್ ಅವರು.
ಮುನ್ನೂರು ಮೀಟರ್ ಬಿಟ್ಬಿಡಿ.
ಮರ ಇದೆ, ಅವ್ರು ತೆಗೆಸ್ಕೊಡ್ತಾ ಇಲ್ಲ.
ಅವರು ಎತ್ಕೊಂಡ ತಕ್ಷಣ ಅದೇ ಹೇಳಿದ್ರು, ಹಂಗೆ ಹೇಳಿದಾರೆ ಅವರು.
Yes yes yes
R O B R U B ಅಂದ್ರು. ಆಯ್ತು, R O B R U B ನಾನ್ ಕೇಳ್ತಾನೆ ಇಲ್ಲ, I am not an engineer, ಅದ್ ಬಿಟ್ಬಿಡಿ. ಟೆನ್ ಕಿಲೋಮೀಟರ್ಸ್ ನಾನ್ ಮಾತಾಡ್ತಾ ಇದ್ದೀನಿ, ಒಂದ್ ಕಿಲೋಮೀಟರ್ ಬಿಟ್ಬಿಡಿ, ಏಟ್ ಕಿಲೋಮೀಟರ್ಸ್ ಆದ್ರೂ ಕಂಪ್ಲೀಟ್ ಮಾಡ್ಕೊಡಿ ಅಂತ.
yes
ಕೆಲ್ಸ ಸ್ಟಾರ್ಟೇ ಮಾಡಿಲ್ಲ ಇವರು.
ಎಷ್ಟೋ ಕಡೆ ಅರ್ತ್ ವರ್ಕಿಂಗ್ ಸಹ ಆಗಿಲ್ಲ ಸರ್.
ಬರೀ ಬಾಯ್ ಬಿಟ್ರೆ ಬರೀ ಸುಳ್ಳು ಹೇಳೋದ್ ಕಲ್ತಿದ್ಯಲ್ಲಪ್ಪ ಈ ವಯಸ್ಸಿಗೆ ನೀನು. ಇದೇನಾ ನಿಮ್ದು? Is this your organisational culture? ಬಾಯ್ ಬಿಟ್ರೆ ಸುಳ್ಳು ಹೇಳ್ತೀಯಲ್ಲ, ಈಗ ಇಷ್ಟು ನೋಡ್ಕೊಂಡ್ ಬಂದು ಎಲ್ಲ ಮಾಡಿದೀವಿ ಅಂತ ಹೇಳ್ತೀಯಲ್ಲಪ್ಪ. ಏನ್ ಮಾತಾಡ್ತೀಯ? ಒಳ್ಳೆ ಕತೆ. ಹಿಂಗ್ ಮಾತಾ ಹೆಂಗ್ ಮಾತಾಡ್ತೀರಾ? ಸೂರ್ಯನ್ಗೆ ಟಾರ್ಚ್ ಹಿಡಿಯೋ ತರ ಮಾತಾಡ್ತೀರಾ. ಯಾವನ್ರಿ ನಿಮ್ಗೆಲ್ಲ ಇಲ್ಲಿ ಕಳಿಸ್ದೋನು? ನಿಮ್ಗಂತವ್ರ ಹತ್ರ ಮಾತಾಡ್ಬೇಕಲ್ಲ, ನಮ್ದವ್ರ ಭಾಗ್ಯ.
ಸರ್, ಎಷ್ಟೋ ಕಡೆ ಅರ್ತ್ ವರ್ಕ್ ಆಗಿಲ್ಲ ಸರ್.
ನಮ್ಗೆ ಮಾನ ಮರ್ಯಾದೆ ಬಿಟ್ಟು ನಿಮ್ಮಂತವ್ರ ಹತ್ರ ಮಾತಾಡ್ಬೇಕು. ನಮ್ಮ ಸ್ವಾಭಿಮಾನ ಬಿಟ್ಟು. ಸ್ವಾಭಿಮಾನ ಅಂದ್ರೆ ನಿಮ್ಗೆ ಗೊತ್ತಾದ್ರೆ ಏನ ನಾನು ಹೇಳೋದು ಭಾವನೆ ಅರ್ಥ ಆಗುತ್ತೆ. ಮಿನಿಸ್ಟರ್ ಬಂದು ನಿಂತ್ಕೊಂಡು ನಿಮ್ಮಂತ ಕೆಲ್ಸಕ್ ಬಾರ್ದವ್ರು ಸುಳ್ಳು ಹೇಳೋರ ಹತ್ರ ನಿಂತ್ಕೊಂಡ್ ಮಾತಾಡ್ಬೇಕು. ನಿಮ್ಗೆ ಏನು ತಲೆಗೆ ಹೋಗೋದಿಲ್ಲ. ಏನ್ರಿ ತಿಳ್ಕೊಂಡಿದ್ದೀರಾ? ಯಾರನ್ನ ಆಗಿದ್ದಿದ್ರೆ ಬೇರೆಯವರು ಕಪಾಳಕ್ ಬಿಟ್ಟಿರೋ ನಿಮ್ಗೆ. ಇಷ್ಟು ಸುಳ್ಳು ಹೇಳ್ತೀರಲ್ಲ, ಅಂಡ್ ಇರ್ರೆಸ್ಪಾನ್ಸಿಬಿಲಿಟಿ. ಅಷ್ಟು ಸಿಟ್ಟು ಬರುತ್ತೆ ನೀವು ಮಾಡೋ ಈ ತರ ಡಿಸಾನೆಸ್ಟಿ ಪರಮಾವಧಿ. ಚೂರು ನಿಮ್ಗೆ ಅಕೌಂಟಬಿಲಿಟಿ ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ ನಿಮ್ಗೆ. ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳ್ಕೊಂಡು ನೀವು ಮಾಡಿದ್ದೇ ಕೆಲಸ.
ಹತ್ತು ಹನ್ನೊಂದು ವರ್ಷ ಆಯ್ತು ಸರ್ ಹಾಸನ್ ಬಸ್
ಅಲ್ಲ, ಇಲ್ಲಿ ಏನೇನೋ ಹೇಳ್ತಾರೆ, ಅಲ್ಲಿ ಬೈಪಾಸ್ ಅಲ್ಲಿ ಏನೂ ಇಲ್ಲ. ಲ್ಯಾಂಡ್ ಅಕ್ವಿಸಿಷನ್ ಕ್ಲಿಯರ್ ಮಾಡ್ಕೊಟ್ಟು ಎಷ್ಟು ದಿನ ಆಯ್ತಾ? ಮರದ್ ಬಿಟ್ಟು ಬೇರೆ ಎಲ್ಲ ಯಾವಾಗ ಕ್ಲಿಯರ್ ಆಗಿದ್ದು?
ಟೂ ತೌಸಂಡ್ ಟೂ ಅಲ್ಲಿ ಸರ್, ಟ್ವೆಂಟಿ ಟೂ ಅಲ್ಲಿ ಸರ್, ಟ್ವೆಂಟಿ ಟೂ ಅಲ್ಲಿ ಸರ್ ಕ್ಲಿಯರ್ ಆಗಿ.
ಇಲ್ಲಿವರೆಗೂ ಯಾಕಪ್ಪ ಸ್ಟಾರ್ಟ್ ಮಾಡಿಲ್ಲ? ಅಲ್ಲಿ ಇನ್ನು ಟೂ ಲೇನ್ ಮೇಲೆ ಓಡಾಡ್ತಾ ಇದ್ದಾರೆ. ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಕೈ ಇಟ್ಟಿದ್ದೀರಾ, ಏನೋ ಆಗ್ತಾ ಇದೆ ಅಂತ ತೋರ್ಸಾಕ.
ಆ ಕಾಂಟ್ರಾಕ್ಟರ್ಗಳೇ ಸರಿ ಇಲ್ಲ ಸರ್.
ನಾವು ಅವ್ರನ್ನ ಕೇಳಕ್ ಆಗಲ್ಲ ಗೌಡ್ರೆ.
ನಾವು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ನೂರ್ ಸಾರಿ ಚರ್ಚೆ ಮಾಡಿ ಇದ್ ಮಾಡಿದ್ವಿ.
ಇವ್ರ
ಕಾಂಟ್ರಾಕ್ಟರ್ಗಳೇ ಸರಿ ಇಲ್ಲ. ಅಂತ ಕಾಂಟ್ರಾಕ್ಟರ್ ಏಜೆನ್ಸಿಗಳು ಹಿಡ್ಕೊಬರ್ತಾರೆ.
ಈಗ ನೀವು ನಮ್ಗೆ.